ಮಸೀದಿಗಳು ಅಂತಾರೆ ನಾವು ದೇವಸ್ಥಾನಗಳನ್ನು ಹೇಗೆ ನೋಡ್ತೀವಿ, ಆ ಮಸೀದಿಗಳು ಆ ಧರ್ಮಕ್ಕೆ ಅದೊಂದು ಪುಣ್ಯ ಕ್ಷೇತ್ರ ಅಂತ ನಾವು ಅಂದ್ಕೊಳ್ಬೇಕಾಗ್ತದೆ. ಮಸೀದಿಯಲ್ಲಿ ಏನೇನು ಆಗ್ತದೆ ಅಂತಂದರೆ ಜನರಲ್ಲಿ ತಪ್ಪು ತಿಳುವಳಿಕೆ, ಶಿಕ್ಷಣದ ಕೊರತೆ ಇದ್ದಾಗ ಈ ಥರದ ಒಂದು ಸಂದರ್ಭಗಳು ಸೃಷ್ಟಿಯಾಗಿ ಸಾಧ್ಯ ಆಗ್ತದೆ. ದಿನದಲ್ಲಿ ನಾಲ್ಕು ಐದು ಐದು ಬಾರಿ ನಮಾಜ್ ಮಾಡುವಂಥದ್ದು ಅದು ಆ ದೇವರಲ್ಲಿ ಇಟ್ಟುವಂಥ ನಂಬಿಕೆ. ಎಲ್ಲರನ್ನ ಒಪ್ಕೊಳ್ಳೋಂಥದ್ದೇ ಧರ್ಮ. ಆದರೆ ಧರ್ಮ ಅನ್ನೋದು ಏನಾಗ್ಬಿಟ್ಟಿದೆ ಅಂದರೆ ಇವತ್ತು ನನ್ನ ಧರ್ಮ ಶ್ರೇಷ್ಠ, ಇನ್ನೊಂದು ಧರ್ಮ ಕಡಿಮೆ ಅನ್ನೋ ಒಂದು ಭಾವನೆ ಅಂತಾದಾಗ ಇನ್ನೊಂದು ಧರ್ಮವನ್ನು ದ್ವೇಷ ಮಾಡುವಂಥದ್ದನ್ನು, ಇನ್ನೊಂದು ಧರ್ಮದನ್ನು ದೂರ ಇಡುವಂಥದ್ದಕ್ಕೆ ಇಂಥ ಸಮಸ್ಯೆಗಳು ಉದ್ಭವ ಆಗ್ತದೆ. ಸಣ್ಣ ಥರದಲ್ಲಿ ನಾವು ಯೋಚನೆ ಮಾಡ್ತೀವಿ ಅಂದರೆ ಒಬ್ಬ ಇನ್ನೊಂದು ಧರ್ಮದ ಅಂಗಡಿಯವನಿಗೆ ವ್ಯಾಪಾರಕ್ಕೆ ಹೋದಾಗ ನೋಡುವ ಒಂದು ರೀತಿಯೇ ಬದಲಾವಣೆಗಳಾಗ್ತದೆ. ಯಾಕಲ್ಲ ತಗೊಳ್ಬೇಕು ಅಂತಂದರೆ ಎಲ್ಲೋ ಒಬ್ಬರು ಮಾಡುವಂಥ ತಪ್ಪು. ಮಸೀದಿ ದರ್ಶನ ಅಂತಂದಾಗ ಇದು ಒಂದು ದಿನಕ್ಕೆ ಸೀಮಿತ ಆಗಬಾರ್ದು ಇವತ್ತು. ಯಾಕೆಂದರೆ ಬೇರೆಯವರ ಭಾವನೆಗಳಲ್ಲಿ ತಪ್ಪು ಕಲ್ಪನೆ ಹೇಳಿದ್ರು ಯಾವತ್ತೂ ನಮ್ಗೆ ಅಪವಾದಗಳೇ ಬರಬಾರ್ದು, ನಾವೆಲ್ಲರೂ ಒಂದೇ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಉಳ್ಳಡೆ ಕೂಡಲ ಸಂಗಮ ದೇವ ಅಂತ ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಜಗತ್ತಿನಾದ್ಯಂತ ಸುಮಾರು ಮುನ್ನೂರು ಧರ್ಮಗಳಿತ್ತು ಅಂತ ನಾವೆಲ್ಲರೂ ಕೇಳ್ತಾ ಇದ್ದು, ಓದ್ತಾ ಇದ್ದು. ಕಾಲಕ್ರಮೇಣ ಧರ್ಮಗಳು ಅವನತಿ ಹತ್ತಿ ಸಾಕ್ತೆ ಇವತ್ತು ಎಂಟರಿಂದ ಹತ್ತು ಧರ್ಮಗಳು ಪ್ರಚಲಿತವಾಗಿ ಉಳ್ಕೊಂಡಿದೆ. ಮುನ್ನೂರು ಧರ್ಮಗಳಿದ್ದಂಥ ಜಗತ್ತಿನಾದ್ಯಂತ ಇವತ್ತು ಪ್ರಚಲಿತವಾಗಿ ಉಳಿದಂಥದ್ದು ಎಂಟರಿಂದ ಹತ್ತು ಧರ್ಮಗಳು. ಎಲ್ಲ ಧರ್ಮದ ಸಾರ ಅಂತಂದರೆ ಪ್ರತಿಯೊಬ್ಬ ಧರ್ಮದಲ್ಲಿರುವಂಥವ್ರು ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧರು ಇರ್ಬೋದು, ಜೈನರು ಇರ್ಬೋದು, ಎಲ್ಲರೂ ಎಲ್ಲರನ್ನ ಒಪ್ಕೊಂಡು ಇವತ್ತು ನಡೆಯುವಂಥದ್ದು ಇವತ್ತು ಎಲ್ಲ ಧರ್ಮಗಳ ಸಾರ. ಅದರಲ್ಲಿ ವಿಶೇಷವಾಗಿ ಮುಸ್ಲಿಂ ಧರ್ಮ ಏನಂತಂದ್ರೆ ಈಶ್ವರನ ನಂಬುವ ಅಂತಂದರೆ ಇರುವರಂತ ಎಲ್ಲರೂ ಈಶ್ವರನ ನಂಬುವಂತ, ಈಶ್ವರ ಅಂತಂದರೆ ಅಲ್ಲ ಅಂತ ನೀವು ಏನು ಹೇಳ್ತೀರ ಅದು ಈಶ್ವರನ ನಂಬಬೇಕು ಅನ್ನೋದು ಅದರ ಉದ್ದೇಶ. ಯಾಕಂದರೆ ಭಗವಂತನೇ ಮೂಲ ಅಂತ. ಆದರೆ ಪ್ರವಾದಿ ಮ ಪ್ರವಾದಿ ಮೊಹಮ್ಮದರು ಒಂದು ಭಾಗವಾದರೆ ಪ್ರವಾದಿ ಮೊಹಮ್ಮದರಿಗೂ ಅಂದರೆ ಈಶ್ವರನ ನಂಬುವಂತ ಹೇಳುವಂಥದ್ದು. ಅಂದರೆ ಇವತ್ತು ಜಗತ್ತಿನಾದ್ಯಂತ ಎಲ್ಲ ಧರ್ಮಗಳ ಸಾರ ಅಂತಂದರೆ ಭಗವಂತನ ನಂಬಬೇಕು ಅಂತ. ಇವತ್ತೇನಾಗಿದೆ ಅಂತಂದರೆ ಇವತ್ತು ಮಸ್ಜಿದ್ ದರ್ಶನ ಅಂತಂದಾಗ ಒಂದು ವಿಶೇಷ. ಇವತ್ತೇನಪ್ಪ ವಿಶೇಷವಾಗಿ ಎಲ್ಲ ಅಂದರೆ ಇವತ್ತು ಚಾಮರಾಜನಗರದಲ್ಲಿ ವಿಶೇಷವಾಗಿ ಮಸ್ಜಿದ್ ದರ್ಶನ ಅಂತಂದರೆ ಇವತ್ತೆಲ್ಲರಿಗೂ ಒಂದು ಆಶ್ಚರ್ಯ ಅಂತ. ಯಾಕಂದರೆ ಮಸೀದಿಗೆ ಯಾರೂ ಹೋಗಂಗಿಲ್ಲ, ಅವರ ಒಂದು ಧರ್ಮದವ್ರು ಬಿಟ್ಟು ಬೇರೆ ಯಾವುದೋ ಒಂದು ಸಮುದಾಯದವರು ಮಸೀದಿಯೊಳಗೆ ದರ್ಶನಕ್ಕೆ ಅವಕಾಶ ಇಲ್ಲ ಅನ್ನೋದೊಂದು ಜನರಲ್ಲಿ ಒಂದು ಅದೊಂದು ಒಂದು ಬಹಳವಾಗಿ ಮೂಡುವಂತಿತ್ತು. ಆದರೆ ಇವತ್ತು ವಿಶೇಷವಾಗಿ ಇವತ್ತು ಚಾಮರಾಜನಗರದ ಒಂದು ಈ ಮಸೀದಿಯವರು ಎಲ್ಲ ಸಾರ್ವಜನಿಕರಿಗೆ, ಅದು ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಎಲ್ಲ ಸಮುದಾಯದವರು ಇವತ್ತು ಮಸೀದಿ ದರ್ಶನವನ್ನು ಮಾಡಬೇಕು. ಎಲ್ಲರೂ ಒಂದೇ. ಇವತ್ತೇನು ಅಂದರೆ ಆ ಹಿಂದೂಗಳು ಇವತ್ತು ದೇವಸ್ಥಾನಗಳಿಗೆ ಹೇಗೆ ಹೋಗ್ತೀವಿ, ಇವತ್ತು ಆ ಮಸೀದಿಗಳಿಗೂ ಎಲ್ಲ ಆ ಜನ ಬಂದು ಆ ಒಂದು ಒಂದು ಏನೋ ಒಂದು ಆ ದೇವರ ಒಂದು ಕಲ್ಪನೆ ಅಂತಂದರೆ ಮಸೀದಿಗಳು ಅಂತಂದರೆ ನಾವು ದೇವಸ್ಥಾನಗಳನ್ನು ಹೇಗೆ ನೋಡ್ತೀವಿ, ಆ ಮಸೀದಿಗಳು ಆ ಧರ್ಮಕ್ಕೆ ಅದೊಂದು ಒಂದು ಪುಣ್ಯ ಕ್ಷೇತ್ರ ಅಂತ ನಾವು ಅಂದ್ಕೊಳ್ಬೇಕಾಗ್ತದೆ. ಆ ಕ್ಷೇತ್ರಗಳ ದರ್ಶನವನ್ನು ಮಾಡಬೇಕು ಅಂದರೆ ಮಾತನಾಡ್ತಾ ಹೇಳಿದ್ರು ಅವರು. ಮಾತನಾಡುವಾಗ ಒಂದು ಪ್ರಾಸ್ತಾವಿಕ ಮಾತನಾಡುವಾಗ ಮಸೀದಿಯಲ್ಲಿ ಏನೇನು ಆಗ್ತದೆ ಅಂತಂದರೆ ಜನರಲ್ಲಿ ತಪ್ಪು ತಿಳುವಳಿಕೆ. ಯಾಕೆ ತಪ್ಪು ತಿಳುವಳಿಕೆ ಅಂತಂದರೆ ಶಿಕ್ಷಣದಲ್ಲಿ ಕೊರತೆ. ಅಂದರೆ ಶಿಕ್ಷಣವನ್ನು ಕೊಟ್ಟಾಗ ಶಿಕ್ಷಣದ ಕೊರತೆ ಇದ್ದಾಗ ಈ ಥರದ ಒಂದು ಸಂದರ್ಭಗಳು ಸೃಷ್ಟಿಯಾಗಿ ಸಾಧ್ಯ ಆಗ್ತದೆ. ಯಾಕಂದರೆ ಶಿಕ್ಷಣ ಎಲ್ಲ ಧರ್ಮಗಳಿಗೆ ಮೂಲ ಅಂದರೆ ಶಿಕ್ಷಣ. ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣವನ್ನು ಕೊಟ್ಟಾಗ ಎಲ್ಲ ಇವತ್ತು ಎಲ್ಲರೂ ಸಮಾನಕ್ಕೆ ಅವಕಾಶವನ್ನು ಬದುಕೋಕೆ ಸಾಧ್ಯ ಆಗ್ತದೆ. ಆ ಶಿಕ್ಷಣದಿಂದ ನಾವು ವಂಚಿತರಾದಾಗ ಎಲ್ಲೋ ಒಂದು ಕಡೆ ಆ ಮಹಿಳೆಯರನ್ನ ಬೇರ್ಪಡಿಸುವಂತ ಇರ್ಬೋದು. ಸಮ ಅಂದರೆ ಇವತ್ತು ಸರಿ ಸಮಾನ ಸಮ ಸಮಾಜ ಅಂತಂದರೆ ಎಲ್ಲರನ್ನೂ ಒಂದೇ, ಪುರುಷರಿರ್ಬೋದು ಮಹಿಳೆಯರಿರ್ಬೋದು, ಎಲ್ಲರನ್ನ ಸಮಾನತೆಯನ್ನು ಕಾಣುವಂಥದ್ದನ್ನೇ ಇವತ್ತು ಎಲ್ಲ ಧರ್ಮಗಳಲ್ಲಿ ಹೇಳ್ತಿರ್ಬೋದು. ಆದರೆ ಅವರು ಮಾಡುವ ಆಚಾರ ವಿಚಾರಗಳಿರ್ಬೋದು. ಈಗ ದಿನದಲ್ಲಿ ನಾಲ್ಕು ಐದು ಐದು ಬಾರಿ ನಮಾಜ್ ಮಾಡುವಂಥದ್ದು ಅದು ಆ ದೇವರಲ್ಲಿ ಇಟ್ಟುವಂಥ ನಂಬಿಕೆ. ಈಗ ಎಲ್ಲೋ ಹಿಂದೂಗಳು ಬೆಳಿಗ್ಗೆ ಎದ್ದ ತಕ್ಷಣ ಅವರ ಮನೆಯಲ್ಲಿ ಪೂಜೆಯನ್ನು ಮಾಡುವಂಥದ್ದು, ದೇವಸ್ಥಾನಗಳು ಹೋಗುವಂಥದ್ದು, ಅದು ಅವರವರು ಮಾಡಿಕೊಂಡಂಥದ್ದೇ. ಆದರೆ ಅವು ಎಲ್ಲವೂ ಆದಾಗ ಇವತ್ತು ಧರ್ಮಗಳು ಏನಾಗಿದೆ ಅಂತಂದರೆ ಇವತ್ತು ಎಲ್ಲ ಧರ್ಮಗಳನ್ನು ನಾವು ಬಲಿಷ್ಠರಾಗಬೇಕು ಅನ್ನೋದು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ಆ ಧರ್ಮಗಳು ನಾಶ ಆಗ್ತದೆ. ಅಂದರೆ ಅವ್ರು ಮಾತನಾಡುವಾಗ ಹೇಳಿದಾಗ ಅವ್ರು ಹೇಳಿದ್ರು, ಯಾವ ಧರ್ಮದಲ್ಲಿ ಅತಿ ಶ್ರೀಮಂತರು ಇರ್ತಾರೆ ಅಂದರೆ ಧರ್ಮವನ್ನು ಅತಿ ಅಂದರೆ ಧರ್ಮವನ್ನು ಯಾರೂ ಪರಿಪಾಲನೆ ಅಂತಂದರೆ ಧರ್ಮ ಅಂತಂದರೆ ಏನು ಅಂತಂದರೆ ಎಲ್ಲರನ್ನ ಒಪ್ಕೊಳ್ಳೋಂಥದ್ದೇ ಧರ್ಮ. ಆದರೆ ಧರ್ಮ ಅನ್ನೋದು ಏನಾಗ್ಬಿಟ್ಟಿದೆ ಅಂದರೆ ಇವತ್ತು ನನ್ನ ಧರ್ಮ ಶ್ರೇಷ್ಠ, ಇನ್ನೊಂದು ಧರ್ಮ ಕಡಿಮೆ ಅನ್ನೋ ಒಂದು ಭಾವನೆ ಅಂತಾದಾಗ ಇನ್ನೊಂದು ಧರ್ಮವನ್ನು ದ್ವೇಷ ಮಾಡುವಂಥದ್ದನ್ನು, ಇನ್ನೊಂದು ಧರ್ಮವನ್ನು ದೂರ ಇಡುವಂಥದ್ದಕ್ಕೆ ಇಂಥ ಸಮಸ್ಯೆಗಳು ಉದ್ಭವ ಆಗ್ತದೆ. ಆದರೆ ಚಾಮರಾಜನಗರದಲ್ಲಿ ಅಂತಂದರೆ ವಿಶೇಷವಾಗಿ ಅಂದರೆ ಅಂಥ ಒಂದು ಸಂದರ್ಭ ಇಲ್ಲ, ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ. ಯಾಕೆಂದರೆ ದಿನನಿತ್ಯದ ವ್ಯವಹಾರಿಗಳು ಎಲ್ಲರೂ ಅವರು ಮಾಡುವಂಥ ವ್ಯಾಪಾರ ಇರ್ಬೋದು, ಬೇರೆ ಬೇರೆ ಎಲ್ಲವೂ ಎಲ್ಲ ಜನರ ಜೊತೆ ಒಂದು ಒಡನಾಟ ಇಟ್ಕೊಂಡಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಸೀದಿ ದರ್ಶನ ಅಂತಂದಾಗ ಇದು ಒಂದು ದಿನಕ್ಕೆ ಸೀಮಿತ ಆಗಬಾರ್ದು ಇವತ್ತು. ಯಾಕೆಂದರೆ ಬೇರೆಯವರ ಭಾವನೆಗಳಲ್ಲಿ ತಪ್ಪು ಕಲ್ಪನೆ ಹೇಳಿದ್ರು, ಅಲ್ಲಿ ಏನೋ ಇರುತ್ತೆ, ಮಸೀದಿಲಿ ಏನೋ ಇರ್ತಾರೆ, ಏನೋ ಮಾಡ್ತಾರೆ, ಅಲ್ಲಿ ಗೌಪ್ಯತೆಯಾಗಿ ಇವತ್ತು ದೇಶದ ರಕ್ಷಣೆಗೆ ಎಲ್ಲೋ ಒಂದು ಕಡೆ ಕುಂಡು ಒಂದು ಕುತ್ತು ಬರುತ್ತೆ ಅನ್ನೋ ಒಂದು ಭಾವನೆಗಳು ಇರುತ್ತಲ್ಲ. ಅದನ್ನು ಹೋಗಿಸ್ಬೇಕು ಅಂದರೆ ಮುಕ್ತವಾಗಿ ಎಲ್ಲವೂ ಅಂತ ಇರಬೇಕು. ಅಂದರೆ ಮುಕ್ತವಾಗಿ ಅಂತಂದರೆ ಅವ್ರ ಆಚಾರಗಳು ವಿಚಾರಗಳನ್ನು ಅದು ಅವರ ಪಾಲಿಸುವಂಥದ್ದು ಅದು ಅದು ಅವರ ಕರ್ತವ್ಯ ಆಗಿರುತ್ತೆ. ಆದರೆ ಇವತ್ತು ಎಲ್ಲರನ್ನೂ ನಾವು ಅನ್ನೋ ಒಂದು ಭಾವನೆ ಅಂತ ಒಂದು ಏನಾಗಿದೆ ಅಂದರೆ ಇವತ್ತು ಎಷ್ಟು ಸಣ್ಣವ ಸಣ್ಣ ಥರದಲ್ಲಿ ನಾವು ಯೋಚನೆ ಮಾಡ್ತೀವಿ ಅಂದರೆ ಒಬ್ಬ ಇನ್ನೊಂದು ಧರ್ಮದ ಅಂಗಡಿಯವನಿಗೆ ವ್ಯಾಪಾರಕ್ಕೆ ಹೋದಾಗ ನೋಡುವ ಒಂದು ರೀತಿಯೇ ಬದಲಾವಣೆಗಳಾಗ್ತದೆ. ಯಾಕಲ್ಲಿ ತಗೊಳ್ಬೇಕು ಅಂತಂದರೆ ಎಲ್ಲೋ ಒಬ್ಬರು ಮಾಡುವಂಥ ತಪ್ಪು, ಯಾರೋ ಒಬ್ಬ ನಾನು ಮಾಡಿದ ತಪ್ಪಿಗೆ ಇಡೀ ಧರ್ಮವನ್ನು ಬೆಟ್ಟು ಮಾಡೋ ತೋರಿಸುವಂಥ ಇವತ್ತು ಕೆಲಸ ಆಗ್ತದೆ. ಇವತ್ತು ದೇಶ ಅಂತಂದರೆ ಏಕತೆ ಅಂದರೆ ಭಾರತ ಅಂದರೆ ಹಲವು ಧರ್ಮಗಳ ಹಲವು ಸಂಸ್ಕೃತಿಯ ದೇಶ ಅಂದರೆ ಅದು ಭಾರತ ದೇಶ. ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲೇ ಒಂದು ಸಂಸ್ಕೃತಿ ಇರ್ತದೆ, ಯಾವುದೋ ಒಂದು ಧರ್ಮ ಒಂದು ಸಂಸ್ಕೃತಿಯಲ್ಲಿ ಅಲ್ಲಿ ಒಳಪಡಬೇಕಾಗ್ತದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಧರ್ಮನ ಸಾರವನ್ನು ಹಿಡಿದಿಟ್ಕೊಂಡು ಎಲ್ಲರನ್ನ ಒಂದೇ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಹೋಗುವಂಥ ಧರ್ಮ ಅಂತಂದರೆ ಅದು ನಮ್ಮ ಭಾರತ ದೇಶದಲ್ಲಿ ಕಾಣೋದಕ್ಕೆ ಸಾಧ್ಯ ಅಂತ. ಇಂಥ ಒಂದು ಸುಂದರವಾದ ದೇಶದಲ್ಲಿ ನಾವೆಲ್ಲ ಬದುಕಬೇಕು ಅಂದರೆ ನಾವೆಲ್ಲ ಪ್ರೀತಿ ವಿಶ್ವಾಸ ಎಲ್ಲರೂ ಒಂದೇ ಅನ್ನೋ ಒಂದು ಭಾವನದಲ್ಲಿ ಇಟ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಮ ಆ ಪದ್ಧತಿಗಳು ಬೇರೆ ಇರ್ಬೋದು, ನಾವು ಪೂಜೆ ಮಾಡುವಂಥ ಪ ನಮ್ಮ ಭಗವಂತನ ಕಲ್ಪನೆಗಳು ಬೇರೆ ಬೇರೆ ಇರ್ಬೋದು. ಆದರೆ ಪ್ರತಿಯೊಬ್ಬ ಮುಸಲ್ಮಾನಿಗೆ ಅವನಿಗೆ ಮೂಲ ಸ್ತಂಭಗಳು ಅಂತಂದರೆ ಐದು. ಮೊದಲನೇದು ಅಂತಂದರೆ ದೇವರನ್ನ ನಂಬುವಂಥದ್ದು. ಅವನ ಪಿಲ್ಲರ್ ಯಾವುದು ಅಂದರೆ ದೇವರನ್ನ ನಂಬುವಂಥದ್ದು. ಎರಡನೇದೇನು ಅಂತಂದರೆ ಆ ಯಾವಾಗಲೂ ಅವನು ರಂಜಾನ್ ಟೈಮ್ಲಿ ಉಪವಾಸ ಇರಬೇಕು ಅನ್ನೋದು ಅವನ ಕರ್ತವ್ಯ. ಪ್ರತಿಯ ಮುಸ್ಲಿಂ ಆದಂಥ ಒಬ್ಬ ಧರ್ಮಕ್ಕೆ ಅವನ ಅವನ ಧರ್ಮದ ಆಚರಣೆಗಳಲ್ಲಿ ಅವನು ಎಲ್ಲ ಆ ಒಂದು ಸರಿ ಅವನು ಆ ಉಪವಾಸ ಇರಬೇಕು ಅಂತ ಇರುವಂಥ. ಕಾ ಇನ್ನೊಂದು ಭಾವನೆ ಅಂತಂದರೆ ಅವನು ಮಾಡಿದಂಥ ಸಂಪಾದನೆ ಅಂತ ಯಾರೋ ಇರ್ಬೋದು, ಆ ಕೊಡುವಂಥದ್ದು ಒಂದು ಇಪ್ಪತ್ತೈದು ಪರ್ಸೆಂಟು ಹತ್ತು ಪರ್ಸೆಂಟು ಅವನು ಮಾಡಿದಂಥ ಸಂಪಾದನೆಯಲ್ಲಿ ಅವ್ರಿಗಿಂತ ಕೆಳಗಡೆ ಇರುತ್ತಾರೆ, ಬಡತನದಲ್ಲಿ ಇರುವಂಥವ್ರಿಗೆ ದಾನ ಮಾಡುವಂಥದ್ದು ಅದು ಒಂದು ಭಾಗವಾಗಿರ್ತದೆ. ಕೊನೆಯಲ್ಲಿ ಇನ್ನೊಂದು ಏನು ಅಂತಂದರೆ, ಕೊನೆಯಲ್ಲಿ ಒಂದು ದಿನ ಮಕಾಗ್ ಮಕ್ಕಾಗಿ ಹೋಗಿದ್ದು ಬರಬೇಕು ಅನ್ನೋ ಒಂದು ಕೊನೆಯ ಆಸೆ ಅಂತಂದರೆ ಇವೆಲ್ಲ ಆ ಧರ್ಮದ ಒಂದು ಪಿಲ್ಲರ್ಗಳಾಗಿರುತ್ತೆ. ಆದರೆ ಎಲ್ಲ ಧರ್ಮಗಳು ಅಷ್ಟೇ. ಇವತ್ತೇನು ಅಂತಂದರೆ ಎಲ್ಲೋ ಹಿಂದೂಗಳಲ್ಲಿ ಒಂದು ಕಾಶಿ ಯಾತ್ರೆಯನ್ನು ತೆಗೆದುಕೊಂಡಾಗ ಆ ಹಿಂದೂಗಳಲ್ಲಿ ಒಂದು ಪವಿತ್ರವಾದ ಗಂಗಾ ಸ್ನಾನ ಮಾಡುವಂಥದ್ದು, ಹಿಂಗೆ ಅದು ಒಂದು ಧರ್ಮದಲ್ಲಿ ಅದನ್ನು ನಾವು ಮಾಡ್ಕೊಂಡಿರುವಂಥದ್ದು. ಆದರೆ ಎಲ್ಲರ ಉದ್ದೇಶ, ಮೂಲ ಉದ್ದೇಶ ಅಂದರೆ ಕೊನೆಯಲ್ಲಿ ದೇವರ ಸಾನ್ನಿಧ್ಯಕ್ಕೆ ಹೋಗಬೇಕು, ದೇವರ ಸಾಯಜ್ಞದಲ್ಲಿ ಭಗವಂತನ ನೇ ಮೂಲ, ಭಗವಂತನ ಬಿಟ್ಟರೆ ಯಾರೂ ಇಲ್ಲ ಅನ್ನೋ ಒಂದು ಪರಿಕಲ್ಪನೆ ಈ ಧರ್ಮದ ಸಾರಗಳಾಗಿರ್ತದೆ. ಅಂಥ ಒಂದು ದಿನದಲ್ಲಿ ಇವತ್ತು ಚಾಮರಾಜನಗರದ ಆ ಒಂದು ಮಸೀದಿ ದರ್ಶನವನ್ನು ಮಾಡಿ ಇವತ್ತೆಲ್ಲರನ್ನ ಪ್ರೀತಿ ವಿಶ್ವಾಸ ಜೊತೆ ಎಲ್ಲ ಧರ್ಮದ, ಎಲ್ಲ ವರ್ಗದ, ಎಲ್ಲ ಸಮುದಾಯದ ಜನರನ್ನ ಕೂಡುವಂಥ ಕೆಲಸ ಇವತ್ತು ತಾವೆಲ್ಲ ಮಾಡ್ತಾ ಇರೋದು ಭಾಳ ಸಂತೋಷ. ಇದು ನಿರಂತರವಾಗಿರಲಿ. ಯಾಕಂದರೆ ಇದು ಒಂದು ದಿನಕ್ಕೆ ಎಲ್ಲೋ ಒಂದು ಕಡೆ ನನಗೆ ನಮಗೆ ಬಂದಿರೋ ಅಪವಾದನ ಕಳ್ಕೋಬಾರ್ದು ಅಂತಲ್ಲ, ಅದು ನಿರಂತರವಾಗಿ ಅಪವಾದವೇ ಬರಬಾರ್ದು ಅನ್ನೋದಿರುತ್ತೆ. ಎಲ್ಲೋ ಬಂದಿರೋ ಅಪವಾದನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ನಾವು ಮಾಡೋದು ಅಂತಿಲ್ಲ. ಯಾವತ್ತೂ ನಮ್ಗೆ ಅಪವಾದಗಳೇ ಬರಬಾರ್ದು, ನಾವೆಲ್ಲರೂ ಒಂದೇ ಒಂದು ಪ್ರೀತಿ ವಿಶ್ವಾಸ. ಎಲ್ಲೋ ನಮಗೆ ಒಂದು ಧರ್ಮವನ್ನು ಕಂಡ್ರೆ, ನಮ್ಮ ಜನವನ್ನು ಕಂಡ್ರೆ ಅವ್ರು ನೋಡಿದಾಗ ಏನೋ ನೋಡುವ ರೀತಿ, ಆ ಅವರನ್ನು ಮಾತಾಡಿಸೋ ರೀತಿ ಬದಲಾವಣೆಗಳಾಗಬೇಕು ಅನ್ನುವಂಥ ಎಲ್ಲ ದಿನನಿತ್ಯದ ಇವತ್ತಿನ ಕಾರ್ಯಕ್ರಮ ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ದಿಕ್ಸೂಚಿಯ ಒಂದು ಕಾರ್ಯಕ್ರಮ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ.